Hello friends, good morning, welcome back to our YouTube channel. Friends, ನಾನಿವತ್ತು ಮಾರ್ನಿಂಗೇ ನಮ್ಮ ಹಸ್ಬೆಂಡ್ ಬರ್ತಡೇ ಇದೆ ಅಂತೇಳಿ ರಸಗುಲ್ಲ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. 1 ಲೀಟ್ರ್ ಹಾಲಲ್ಲಿ ನೋಡಿ, ಈ ಹಾಲು ತರಿಸ್ಕೊಂಡಿದ್ದೀನಿ, 1 ಲೀಟ್ರು ಹಾಲನ್ನ. ಫಸ್ಟಿಗೆ ನೀರು ಹಾಕ್ದಲ್ಲೇ ಗಟ್ಟಿ ಹಾಲಲ್ಲೇ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕಲಿಸ್ಕೊಂಡು ಬರಬೇಕು. ಸ್ವಲ್ಪ ನೊರೆ ಬರ್ತಿದ್ದಂಗೆ ವಿನೆಗರ್ ಹಾಕಿದ್ರೆ ಹಾಲು ಓಡಿಸ್ಕೋಬೇಕು. ಫಸ್ಟಿಗೆ ಸ್ವಲ್ಪ ಹಾಲು ಬಿಸಿ ಆಗಲಿ, ಆಮೇಲೆ ನಾನು ತೋರಿಸ್ತೀನಿ. ಹಾಲು ಬಿಸಿ ಆಗ್ತಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೇನು ಹಾಲು ಉಕ್ಕಕ್ಕೆ ಬರುತ್ತಲ್ವ, ಉಕ್ಕುತ್ತಲ್ವ, ಆ ಟೈಮಲ್ಲಿ ನಾವು ವಿನೆಗರ್ ಹಾಕಿ ಓಡಿಸ್ಕೋಬೇಕಾಗುತ್ತೆ ಹಾಲನ್ನ. ನೋಡಿ, ಹುಳಿ ಇರೋದ್ರಿಂದ ನಾವು ಇವಾಗ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೋಬೇಕಾಗತ್ತೆ. ಸ್ವೀಟ್ಗೆ ಹುಳಿ ಅಂಶ ಇದ್ದರೆ ಚೆನ್ನಾಗಿರಲ್ಲಲ್ವಾ? ವಾಟ್ರ್.
ಈಗ ನಾವು ಇದನ್ನೇ ಒಂದು ಹಾಫ್ ಆನ್ ಅವರು ನಾನು ಹೀಗೆ ನೀರು ಇಳಿಯೋದಕ್ಕೆ ಬಿಟ್ಬಿಡ್ತೀನಿ ಇದರಲ್ಲೇ. ಇದು ಮೇಲೆ ಯಾವುದಾದ್ರೂ ಒಂದು ದಪ್ಪ ಗಟ್ಟಿ ಇರೋ ಅಥವಾ ಭಾರ ಇರೋದನ್ನು ಹಾಕ್ಬಿಡೋಣ. ನೋಡಿ, ಈ ಥರ ಎಲ್ಲ ಮಾಡಿ ಹಿಂಗೆ ಇದ್ರ ಮೇಲೆ ನಾನು ಇದನ್ನ ಇಟ್ಬಿಡ್ತೀನಿ. ಆವಾಗ ಚೆನ್ನಾಗಿ ನೀರು ಇಳ್ಕೊಂಡ್ಬಿಡುತ್ತೆ. ಫ್ರೆಂಡ್ಸ್ ನೋಡಿ, ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡಿದೆ. ಈಗ ತೆಗೆದುಬಿಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಫಸ್ಟಿಗೆ ನಾನೊಂದು ಪಾತ್ರೆ ಇಟ್ಟು ನೀರು ಹಾಕಿ ಶುಗರ್ ಹಾಕಿ ಇಡ್ತೀನಿ ಸಿರಪ್ಗೆ. ಆಮೇಲೆ ಅದನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಎಷ್ಟು ನೀರು ಸಾಕು. ಇದಕ್ಕೇ ಇವಾಗ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ, ಸಾಕಷ್ಟು. ಸಕ್ಕರೆ ಮತ್ತು ನೀರು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಆಗೋಕ್ಕೆ ಬಿಡೋಣ. ಅಷ್ಟರಲ್ಲಿ ನಾನಿವಾಗ ಪನ್ನೀರ್ ಇದೆಯಲ್ಲ ಅದನ್ನು ಚೆನ್ನಾಗಿ ನಾದ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ಹೀಗೆ ಕಟ್ ಮಾಡಿದ್ರೆ ಪನ್ನೀರಾಗುತ್ತೆ. ಇದನ್ನು ಇವಾಗ ನಾನು ರಸಗುಲ್ಲಾಗೆ ಎಲ್ಲ ಚೆನ್ನಾಗಿ ನಾದ್ಕೊಂಡು ತೋರಿಸ್ತೀನಿ. ನೋಡಿ ಆಗಿದೆ. ಇವಾಗ ನಾನು ಇದನ್ನು ಉಂಡೆ ಮಾಡ್ಕೊಳ್ತೀನಿ. ನೋಡಿ 1 ಲೀಟ್ರಲ್ಲಿ ಇಷ್ಟ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನಿವಾಗ ಉಂಡೆ ಮಾಡ್ಕೊಂಡು ತೋರಿಸ್ತೀನಿ. ನೋಡಿ 1 ಲೀಟ್ರಲ್ಲಿ 19 ಆಗಿದೆ. ಇನ್ನೊಂದು ಸ್ವಲ್ಪ ನಾನು ಒಂದೊಂದು ದೊಡ್ಡ ದೊಡ್ಡದು ಮಾಡಿದ್ದೀನಿ. ಮೀಡಿಯಮ್ ಸೈಜ್ ಎಲ್ಲದೂ ಕರೆಕ್ಟಾಗಿ ಮಾಡಿದ್ರೆ ಒಂದು 20 ಆಗುತ್ತೆ. ಈಗ ನಾನು ನೋಡಿ ನೀರು ಸಕ್ಕರೆ ಹಾಕಿದ್ಮೇಲೆ ಅದು ಕುದೀತಾ ಇದೆ. ಸೊ ಅದರಲ್ಲೇ ಇವಾಗ ನಾನು ಹಾಕ್ತೀನಿ ಎಲ್ಲದನ್ನು. ಹಾಕಿ ಒಂದು 10 ಮಿನಿಟ್ಸ್ ಮುಚ್ಚಿಬಿಟ್ರೆ ಅದು ಇನ್ನೂ ಸ್ವಲ್ಪ ದಪ್ಪ ದಪ್ಪ ಬರುತ್ತೆ. ತುಂಬ ಈಸಿ ಮೆಥಡು. ಇದೇ ಪ್ರೊಸೆಸ್ಸಲ್ಲೇ ನಾವು ಪನ್ನೀರು ಮಾಡ್ಬೋದು, ಹಾಗೆ ರಸ್ಮಲೈ ಮಾಡ್ಬೋದು. ಈ ಸಿರಪಲ್ಲಿ ಹಾಕೋ ಬದಲು ರಸ್ಮಲೈಗೆ ನಾವು ಬರೀ ವಾಟರಲ್ಲಿ ಈ ಥರ 10 ಮಿನಿಟ್ಸ್ ಇದು ಮಾಡಿ ಆಮೇಲೆ ಬಾದಾಮಿ ಹಾಲು ಮಾಡ್ಕೊಂಡು ಅದರಲ್ಲಿ ಹಾಕಿದ್ರೆ ಅದು ರಸ್ಮಲೈ ಆಗುತ್ತೆ. ಸೊ ನಾನು ಇವತ್ತು ರಸಗುಲ್ಲ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಾಲ್ಸು. ಈಗ ನಾನು ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ. ನೋಡಿ ಒಂದು 10 ಮಿನಿಟ್ಸ್ ಪ್ಲೇಟ್ ಮುಚ್ಚಿಬಿಡೋಣ. ನೋಡಿ ದಪ್ಪ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಫಸ್ಟ್ ಟೈಮ್ಗೆ ಸಖತ್ತಾಗಿ ಬಂದಿದೆ. ಇನ್ನೊಂದು 5 ಮಿನಿಟ್ಸ್ ಬಿಡೋಣ. 5 ಮಿನಿಟ್ಸ್ಗೆ ಇಷ್ಟು ದಪ್ಪ ಆಗಿದೆ. ನೋಡಿ ರಸಗುಲ್ಲ ರೆಡಿ ಆಗಿದೆ. ಬಟ್ ಫುಲ್ ಬಿಸಿ ಇದೆ. ತಣ್ಣಗಾದ್ಮೇಲೆ ನಾನು ಅದನ್ನು ಪೀಸ್ ಮಾಡಿ ತೋರಿಸ್ತೀನಿ. ನೋಡಿ ಒಂದು ಒಡೆದಿಲ್ಲ, ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್ ನೋಡಿ ರಸಗುಲ್ಲ ರೆಡಿ ಆಗಿದೆ. ಇದೇ ಥರ ನೀವು ಮನೇಲಿ ಟ್ರೈ ಮಾಡ್ಬೋದು, ತುಂಬ ಈಸಿ. ಅದೇ ಹೊರಗಡೆ ತಂದ್ಕೊಂಡ್ರೆ ತುಂಬ ಕಾಸ್ಟ್ಲಿ ಇರುತ್ತಲ್ವ, ಮನೇಲಿ 1 ಲೀಟ್ರಿಗೆ ನೋಡಿ ಇಷ್ಟ ಆಗುತ್ತೆ. ನೀವು ಮನೇಲಿ ಮಕ್ಳಿಗೆ ಮಾಡಿಕೊಡಿ. ಅದೇ ರೀತಿ ಈ ಸಣ್ಣ ವಿಡಿಯೋ ನಿಮಗೆ ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನಾನು ಒಂದು ಬೌಲಿಗೆ ಸರ್ವ್ ಮಾಡ್ತೀನಿ ಅಂದ್ಕೊಂಡೆ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ನೋಡಿ, ನಾನೊಂದು ನೋಡಿ, ಎಷ್ಟು ಸೂಪರಾಗಿದೆ ನೋಡಿ. ವಾವ್.